ಯಾವುದೇ ಊರಿಗೆ ಹೋಗಿರ್ಬೋದು, ನಾನು ಒಂದು ರೂಪಾಯಿ ನಾನು ಯಾರ ಹತ್ರನೂ ಇವತ್ತು ತಕೊಂಡಿಲ್ಲ. ನಾನು ಅದನ್ನು ಹೇಳೋರಂತೆ ನನ್ಗೆ ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ ನನ್ನ ಮನೆ ದುಡ್ಡು ಖರ್ಚು ಮಾಡಿ ನಾನು ಇವತ್ತವರೆಗೂ ಎಷ್ಟೋ ಇದ್ರಲ್ಲಿ ಊಟ ಕೊಡಿಸ್ತೀನಿ ಅಂದ್ರೂ ಕೂಡ ನಾನು ತಿಂದಿರೋ ಹೊರಗಡೆ ಬಂದಿರೋ ನಾನು.
ಹೌದೌದು.
ಅದು ಯಾಕಂದ್ರೆ ನಮ್ಮ ಕುಟುಂಬಕ್ಕೆ ಅದು ತುಂಬಾ ಎಫೆಕ್ಟ್ ಆಗುತ್ತೆ. ನಮ್ಮ ಅಪ್ಪನವರು, ನಮ್ಮ ತಾತನವ್ರು ನಮ್ಮ ರಾಗಿ ರಾಶಿನಲ್ಲಿ ಗುಂಗುದುರ್ಸೋ ಅಷ್ಟು ಬೆಳ್ಕೊಂಡ್ರೆ ಅವ್ನು ರೈತನಾಗ್ತಾನೆ, ದೊಡ್ಡ ರೈತನ. ಅಷ್ಟು ಬೆಳೆದಿರೋ ರೈತಾಪಿ ಕುಟುಂಬ ನಮ್ದು. ಇವತ್ತು ನಮ್ಮ ಊರ್ ಸುತ್ತಮುತ್ತ ಹದಿನಾರು ಹಳ್ಳಿಗೆ ಏನ್ ನಾವು ಅನ್ನ ಹಾಕಿದ್ರಿ ಇಲ್ಲ ಅಂತ ಯಾರನ್ನ ಹೇಳಿ, ಈ ಮೈಕ್ ಎತ್ಕೊಂಡೋಗಿ ಈ ಊರುಗಳಲ್ಲಿ ಕೇಳ್ಕೊಂಬರ್ರಿ, ನಾನು ಹೇಳ್ತೀನಿ. ಊರುಗಳಲ್ಲಿ ಕೇಳ್ರಿ, ಇವತ್ತು ನಮ್ಮ ಮನೆ ನಿಂಕ ಯಾರ್ಕಾನ ಒಬ್ಬರ್ಕ ತಪ್ಪಾಗೈತೆ ಅಂದ್ರೆ ನಾನ್ ತಲೆ ಬಗ್ಸ್ತೀನಿ ಅಣ್ಣ. ಯಾಕಂದ್ರೆ ಇಲ್ದಿದ್ದು ಹೋಗಿ ಒಂದು ವೇದಿಕೆನಲ್ಲಿ ಯಾವ್ದೋ ಚಾನಲ್ ಅಲ್ಲಿ ಕುತ್ಕೊಂಡು ಅವ್ರ ಹಂಗೆ ಅದ್ ಹಿಂಗೆ ಇದ್ ಹಂಗೆ ಅಂದ್ರೆ ಅದು ಅದೇ ಅಣ್ಣ, ನೀವೆಲ್ಲ ನಿಂತ್ರಲ್ಲ, ಇದು ಉತ್ತರ ಅವ್ರಕ ರೇಸ್ ಮುಖಾಂತರ ಕೊಡ್ಲೇಬೇಕು.
ಕೆಲ್ಸಕ್ಕೆ ಬರ್ದೇ ಇರೋರ್ ಮಾತುಗಳು ಬಿಡು ಸಂತೋಷ್. ಹ್ಮ್. ಕೆಲ್ಸಕ್ಕೆ ಬರ್ದೇ ಇರೋರು.
ಸುದೀಪ್ ಅಣ್ಣ ನಾನು ವೇದಿಕೆನಲ್ಲೇನೆ ನಾನು ಕೇಳಿದ್ದೀನಿ, ಅಣ್ಣ ಬರ್ತೀನಿ ಅಂತ
ಹೇಳಿದ್ರು ಅಣ್ಣ,
ಹೌದೌದು.
ಹೇಳವ್ರೆ, ನಾನ್ ಗೆದ್ದಿದ್ದೀನಲ್ಲಣ್ಣ.
ಕೇಳಿದ್ರಿ ಕೇಳಿದ್ರಿ ನಾವು ನೋಡಿದ್ವಿ. ಹಾಂ,
ಅದಕ್ಕ ಅವರು ಅಂತ ಸ್ಟಾರು ನಮ್ಮ ರೇಸ್ ಬರ್ತಾವ್ರೆ ಅಂತಂದ್ರೆ ನಾವು
ಬರ್ತಾರೆ.
ಹೌದು ಹೌದು.
ಗೆದ್ದಿದ್ದೀರಿ ಅಂತಾನೆ ಅರ್ಥ. ಆ ಗೆಲುವನ್ನ ತೋರ್ಸ್ಬೇಕು. ಸುದೀಪ್ ಅಣ್ಣನೂ ವರ್ತೂರ್ ಸಂತೋಷ್ ಅವರು ನನ್ನ ಬಗ್ಗೆ ಅಪಾರವಾದ ಗೌರವ. ಎಲ್ಲ ಒಂದ್ ತಪ್ಪು ನಡೆದಾಗ ನಾನು ತಿದ್ದಿನೂ ಹೇಳಿದ್ರು ಅವರು.
ಹೌದು ಹೌದು ಹೌದಣ್ಣ,
ಯಾಕಂದ್ರೆ ಇನ್ನೊಬ್ಬರ ಮಾತಿಗೆ ಇನ್ಫ್ಲೂಯೆನ್ಸ್ ಆಗೋದು ನೀವು ನಿಂತ್ಕೊಂಬಾರ್ದಾಗಿತ್ತು ಅನ್ನೋದು ಅದು ಉತ್ತರ.
ನಿಜ.
ಅದ ಕ್ಯಾಪ್ಟನ್ಸಿ ಏನ್ ನೀವು
ಹೌದು ಹೌದು
ಹೌದೌದು
ನೋಡಿದ್ರಿ.
ನೋಡಿದ್ವಿ.
ಹೌದೌದು.
ಬಟ್ ಅಲ್ಲಿ ಕೆಲವರು ಕೆಲವೊಂದು ಸಂದರ್ಭಗಳಲ್ಲಿ ಅದು ಎವಿಡೆಂಟ್ ಆಗಿ ಬೇರೆಯವರು ಮಾಡಿರ್ತಾರೆ.
ಹೌದೌದು
ಬಟ್ ನನ್ಗದು ಬೇಡ ಬೇಡವಾಗಿತ್ತು. ಅದಾದ್ಮೇಲೆ ಏನ್ ನೀವು ನೋಡಿದ್ರೆ ಅದೇನೇನೆ ನಾನು ಲಾಸ್ಟ್ವರ್ಗುನು ನಾನು ಯಾವುದೇ ಕ್ಯಾಮ್ರಾ ಐತೆ ಅಂತ ಮಾತಾಡೋದು ಇರ್ಬೋದು, ಇಲ್ಲ ಒಳಗಡೆ ಇಲ್ಲಿ ಬಂದಂತ ಇದ್ದೀನಿ ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ ಅಂದಲ್ಲ. ವೇದಿಕೆಗೆ ಯಾವತ್ತೂ ಕೃತಜ್ಞತನಾಗೆ ಇರ್ಬೇಕು ನಾನು. ಆಮೇಲೆ ಜನ ಸಪೋರ್ಟ್ ನಾನು ಯಾವತ್ತೂ ಸಿದ್ಧ. ನಾನು ಇವತ್ತೇ ಹೇಳ್ತಾ ಇದ್ದೀನಿ, ನಿಮ್ಗೆ ಏನ್ ಮಾಡ್ಬೇಕಂತಿದ್ಯೋ ದಯವಿಟ್ಟು ನೀವು ನೀವೇ ಒಂದು ಪ್ರೈಸ್ ಕೊಡೋದು ಅಷ್ಟೇ, ನಿಮ್ಮದೇ ಹೆಸರಾಕಿ ನೀವೇ ಯಾರಾದ್ರೂ ಬರ್ಬೋದು, ನೀವು ಕೊಡ್ರಿ, ನೀವೇ ನಿಮ್ಮ ಕೈಯಾರ ಕೊಡ್ರಿ. ಗೋ ಯಾರಕ್ಕೆ ಇವಾಗ ಗೋ ಗೋ ಗೋವುಗಳದ್ದು ಕೆಲವೊಂದು ಇದಿರ್ತದೆ, ಗೋದಾನ ಮಾಡ್ರಿ, ಗೋವು ಇದ್ ಮಾಡ್ರಿ ಅಂದ್ರೆ ಈ ತರ ಸೇವೆ ಮಾಡ್ರಿ.
ಕಾಲೇಜ್ ಫ್ರೆಂಡ್ಶಿಪ್ ಹೆಂಗಣ್ಣ?
ಗೊತ್ತೋ ಗೊತ್ತಿಲ್ದಿರೋ ಎಷ್ಟೋ ಲಕ್ಷ ಗೋವುಗಳನ್ನ ಉಳಿಸ್ದಂಗ ಆಗುತ್ತೆ ನೀವು. ದಯವಿಟ್ಟು ನಾನು ಹೇಳ್ತೀನಿ, ಈ ಕಾರ್ಯಕ್ಕ ಎಲ್ರು ಕೈ ಜೋಡ್ಸ್ರಿ, ನಿಸ್ವಾರ್ಥವಾಗಿ ಜೋಡಿಸಿ.
ಯಾವ ಪಕ್ಷ ಬರ್ತಾ ಇಲ್ಲ.
ನಾವ್ ಇದನ್ನ ಹೌದು. ಆಮೇಲೆ ಇನ್ನೂ ಒಂದು, ದಯವಿಟ್ಟು ರಾಜಕೀಯ ತಂದ್ ನನ್ ಹಾಕ್ಬೇಡ್ರಿ, ಜನಾಂಗ ತಂದ್ ಹಾಕ್ಬೇಡ್ರಿ. ನಾನ್ ಯಾವ ಜನಾಂಗಕ್ಕೂ ಸೀಮಿತವಾದವನಲ್ಲ, ನಾನು ಯಾವ ರಾಜಕೀಯಕ್ಕೂ ಇದು ಸೀಮಿತವಾದವನಲ್ಲ. ನಾನು ಕೋಟ್ ಹಾಕ್ದವ್ರು ಇಂಥವ್ರೆ ಅಂತ ನಾನು ಹೇಳಕ್ ಅದು ಬಾಯಿ ತಪ್ಪಾಗ್ತದೆ. ಬಟ್ ನಾನು ನಾನು ಅವತ್ತು ಹೇಳೋದದೇ ಇದು ಅದೇ ಕಾರ್ಯ ಸತ್ತವಾಗ ಮಾಡಕ ನನ್ನ ಜನಾಂಗ ನನಗೆ ಬೇಕು, ಅದ್ ನಾನು ಇಲ್ದಿದ್ ಮಾಡಕ್ಕಾಗಲ್ಲ. ಬಟ್ ನಾನು ಒಂದ್ ವ್ಯಕ್ತಿ ಅಂತ ಬಂದಾಗ ನಾನು ಎಲ್ರ ಮಕ್ಳು ಮಗನ್, ನಾನು ಎಲ್ರಿಗೂ ನಾನು ಸೀಮಿತ. ದಯವಿಟ್ಟು ಯಾವುದೇ ಪಟ್ಟಿ ಕಟ್ಟಬೇಡ್ರಿ. ಕೆಲವೊಬ್ರು ಅದನ್ನೇ ಒಂದೊಂದು ಇವಾಗ ಬಂದ್ಬಿಟ್ಟು ಅದ್ ಹಂಗೆ ಇದು ಹಿಂಗೆ ಅಂತ, ದಯವಿಟ್ಟು ಹಂಗೆ ಹಿಂಗೆ ಅಂತೆ ಕಂತೆಗಳೆಲ್ಲ ಒಂದ್ ಮೂಟೆ ಕಟ್ಟಿ ಎತ್ತಿ ಬಿಸಾಕ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ನಾನು ಉತ್ತರ ಒಂದೇ, ಕಾಲೇ ತಸ್ಮೈ ನಮಃ. ಏನಾದ್ರೂ ಅದಕ್ಕೂ ಮೀರಿ ಪ್ರಶ್ನೆಗಳು ಅವರು ಕೇಳಲೇಬೇಕು ಅಂದ್ರೆ ಸಂದರ್ಭ ಬಂದವಾಗ ಏನ್ ಬೇಕೋ ಕೊಡ್ತೀನಿ ನಾನು. ಇವಾಗ ಬಿಗ್ ಬಾಸ್ ಇಂದ ಬಂದ ಮೇಲೆ ಬಿಗ್ ಬಾಸ್ ಅಲ್ಲಿ ಏನ್ ವರ್ತೂರು ಸಂತೋಷ ಅಷ್ಟು ಮಾತ್ರ ಇದೆ.
ಹೌದು.
ಹ್ಮ್.